ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ ಸಿಗಂದೂರು ಸೇತುವೆನ ಕಟ್ಟಿದ್ದಕ್ಕೆ ಕಟ್ಟಿ ಅದನ್ನು ಉದ್ಘಾಟನೆಗೆ ನಿಮ್ಮನ್ನು ಕರೀಲಿಲ್ಲ ಅಂತ ಹೇಳಿ ದಿನ ತಮಟೆ ಹೊಡಿತಾ ಇದ್ದೀರಿ ಲೆಟ್ರೂ ಬರೀತಾ ಇದ್ದೀರಿ ಬೊಬ್ಬೆ ಹೊಡಿತಾ ಇದ್ದೀರಲ್ಲ ಸರ್ ಶಿಷ್ಟಾಚಾರ ಅಂದರೆ ಏನು ಸರ್ ಸರ್ ನಿಮಗೆ ಅಲ್ಲಿನ ಎಂ ಪಿ ಆಗಿರುವಂಥ ರಾಘವೇಂದ್ರ ಅವರು ಬಂದು ನಿಮಗೆ ಇನ್ವಿಟೇಷನ್ ಕೊಟ್ಟೋಗಿದ್ದಾರೆ ಕೇಂದ್ರದಿಂದಲೂ ನಿಮಗೆ ಲೆಟ್ರನ್ನ ಬರೆದಿದ್ದಾರೆ ಅವತ್ತು ನಿಮಗೆ ಏನು ಸರ್ ಅಂಥ ಕೆಲಸ ಇತ್ತು ನಿಮಗೆ ಇಂಡಿನಲ್ಲಿ ನಿಮ್ಮದೇ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರಿ ಸರ್ ಹೆಲಿಕಾಪ್ಟ್ರಲ್ಲಿ ನೀವು ಬೆಂಗಳೂರಿಂದ ಮೈಸೂರಿಗೆ ಬರೋಕ್ಕೆ ಹೆಲಿಕಾಪ್ಟರ್ ಬರ್ತೀರಿ ಮೈಸೂರಿಂದ ಕೆ ಆರ್ ನಗರಕ್ಕೆ ಹೆಲಿಕಾಪ್ಟರ್ಲ್ಲಿ ಹೋಗ್ತೀರಿ ಕೆ ಆರ್ ನಗರದಿಂದ ಹೆಚ್ ಡಿ ಕೋಟೆಗೆ ಹೆಲಿಕಾಪ್ಟ್ರಲ್ಲಿ ಹೋಗ್ತೀರಿ ಅಲ್ಲಿಂದ ವಾಪಸ್ಸು ನೀವು ಬೆಂಗಳೂರಿಗೆ ಹೋಗಕ್ಕೆ ಹೆಲಿಕಾಪ್ಟರ್ ಹೋಗ್ತೀರಿ ಸರ್ ಇಂಡಿಗೆ ಹೋಗಿ ಆ ಕಾರ್ಯಕ್ರಮ ಮುಗಿಸಿ ಅಥವಾ ಕ ಇಲ್ಲಿ ಸಿಗಂದೂರಿಗೆ ಹೋಗಿ ಕಾರ್ಯಕ್ರಮ ಮುಗಿಸಿ ಇಂಡಿಗೆ ಹೋಗ್ಬೋದಿತ್ತಲ್ಲ ಸರ್ ಅರುವತ್ತು ವರ್ಷಗಳ ಕಾಲ ಶರಾವತಿ ನದಿಗೆ ಲಿಂಗನಮಕ್ಕಿ ಡ್ಯಾಮನ್ನು ಕಟ್ಟಾದ ನಂತರ ಮೇನ್ ಕಟ್ ಆಫ್ ಆಗಿ ನರಕಾಯತನೆ ಅನುಭವಿಸಿದ್ದಾರೆ ಜನ ಆ ಜನರ ಮುಖದಲ್ಲಿ ಒಂದು ಖುಷಿನ ಕೊಡಬೇಕು ಅವ್ರಿಗೊಂದು ಒಂದು ಸಂಪರ್ಕ ಸೇತುವೆ ಕೊಡಬೇಕು ಅಂತ ಯಡಿಯೂರಪ್ಪ ಸಾಹೇಬರು ಸತತ ಪ್ರಯತ್ನವನ್ನು ಮಾಡಿ ನಾಲ್ಕುನೂರು ಚಿಲ್ಲರೆ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದ ಅನುದಾನವನ್ನು ತಂದು ಆ ಸೇತುವೆಯನ್ನು ಕಟ್ಟಿಸಿದರು ಹಾಗೆ ರಾಘವೇಂದ್ರ ಅವರು ಅದರ ಪರಿಶ್ರಮವನ್ನು ಪಟ್ಟು ಅದರ ಕಂಪ್ಲೀಟ್ ಮಾಡೋಂಗೆ ಮಾಡಿದ್ರು ಆ ಜನರ ಖುಷಿ ಅರುವತ್ತು ವರ್ಷದ ನಂತರ ನರಕಯಾತನೆಗೆ ಮುಕ್ತಿ ಸಿಗ್ತಾ ಇದೆಯಲ್ಲ ಆ ಜನರ ಮುಖದಲ್ಲಿ ಒಂದು ಖುಷಿ ಕಾಣಬೇಕು ಅಂತ ನಿಮ್ಗೆ ಅನ್ನಿಸ್ತಿಲ್ವ ಸರ್ ಸರ್ ಇಲ್ಲಿ ಮೈಸೂರಿಗೆ ಯಾವುದೇ ಯಾವುದು ಬಿಗ್ ರೂಟಿಗೆ ಬರ್ತೀರಲ್ಲ ಸರ್ ನೀವು ಹಾಂ ಎಲ್ಲೆಲ್ಲಿಗೆ ಹೋಗ್ತೀರಿ ನಿಮ್ಗೆ ಅಲ್ಲೊಂದು ಸಿಗಂದೂರಿಗೆ ಸಿಗಂಧೂರಿಗೆ ಜಾ ಅಲ್ಲೊಂದು ತಾಯಿ ಆಶೀರ್ವಾದನೂ ಪಡ್ಕೊಳ್ಬೋದು ಆ ಜಾತ್ರೆನೂ ನೋಡ್ಬೋದಿತ್ತು ಜನರ ಮುಖದಲ್ಲಿ ಖುಷಿನ ಕಾಣ್ಬೋದಿತ್ತು ಅದಕ್ಕೂ ನೀವು ಶಿಷ್ಟಾಚಾರ ಅಂತ ಹೇಳ್ತೀನಿ ಏನು ಸರ್ ಶಿಷ್ಟಾಚಾರ ಮೈಸೂರು ರಿಂಗ್ ರೋಡನ್ನ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ನಾವು ಮಾಡಿದ್ದು ಫಸ್ಟ್ ಟರ್ಮಲ್ಲಿ ನೀವು ಮುಖ್ಯಮಂತ್ರಿ ಆಗಿದ್ರಿ ನಮ್ಮ ಪಾರ್ಲಿಮೆಂಟ್ ಸೆಷನ್ ನಡೀತಾ ಇರಬೇಕಾದ್ರೆ ಉದ್ಘಾಟನೆ ಇಟ್ಕೊಂಡ್ರಿ ಆವತ್ತೂ ಕೂಡ ನಾನು ತಕರಾರು ಎತ್ತಿದೆ ಆಗ ಶ್ರೀನಿವಾಸ್ ಪ್ರಸಾದ್ ಅವರು ಕೇಳ್ಕೊಂಡಿದ್ದಕ್ಕೋಸ್ಕರ ನಾನು ಸುಮ್ಮನೆ ಆದ್ದು ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ ಅಂತ ಗೊತ್ತಿದ್ರೂ ಕೂಡ ನೀವು ಇಲ್ಲಿ ಇದು ಮಾಡಿರಿ ನೀವು ನೀವು ಉದ್ಘಾಟನೆಯನ್ನು ಇಟ್ಕೊಂಡಿದ್ರಿ ನೀವು ಯಾವ ಶಿಷ್ಟಾಚಾರನ ಪಾಲಿಸ್ತಾ ಇದ್ದೀರಿ ಸರ್ ಕೇಂದ್ರ ಸರ್ಕಾರ ಇವತ್ತು ಪ್ರತಿ ಪಂಚಾಯತಿಗೂ ಅನುದಾನವನ್ನು ಕೊಡುತ್ತೆ ಇವತ್ತು ಸ ಜಲ್ ಜೀವನ್ ಮಿಷನ್ದು ದುಡ್ಡು ಕೊಡ್ತಾ ಇರೋದು ಕೇಂದ್ರ ಸರ್ಕಾರ ಅಮೃತಲ್ಲಿ ದುಡ್ಡು ಕೊಡ್ತಾ ಇರೋದು ಕೇಂದ್ರ ಸರ್ಕಾರ ಆವಾಸ್ ಯೋಜನೆಯಲ್ಲಿ ನಿಮ್ಮ ಮನೆ ಕಟ್ಸೋಕ್ಕೆ ದುಡ್ಡು ಕೊಡ್ತಾ ಇರೋದು ಅನ್ನೋದು ಕೇಂದ್ರ ಸರ್ಕಾರ ಯಾವ ಕೇಂದ್ರದ ಸಚಿವರನ್ನ ಕರೆದುಬಿಟ್ಟು ನೀವು ಭೂಮಿ ಪೂಜೆ ಮಾಡ್ತಾಯಿದ್ರಿ ಎಲ್ಲದಕ್ಕೂ ಕೂಡ ನೀವೇ ಹೋಗಿ ಭೂಮಿ ಪೂಜೆ ಮಾಡ್ತೀರಿ ಯಾವ ಶಿಷ್ಟಾಚಾರನೂ ಪಾಲಿಸಲ್ಲ ನೀವು ಈ ಥರ ಪಾ ಶಿಷ್ಟಾಚಾರದ ಬಗ್ಗೆ ಮಾತಾಡ್ತಿರಲ್ಲ ಸರ್ ಆಮೇಲೆ ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಇವರು ಭಾಳ ಡಿ ಪಿ ಆರ್ ಬಗ್ಗೆ ಮಾತಾಡ್ತಾರೆ ಮದಪ್ನರೇ ಶಿಷ್ಟಾಚಾರದ ಬಗ್ಗೆ ಕನಿಷ್ಠ ನಿಮಗೆ ಅದ್ರ ಬಗ್ಗೆ ಮಾತಾಡೋ ಕನಿಷ್ಠ ಸೌಜನ್ಯತೆಯನ್ನು ಇಟ್ಕೊಳ್ಬೇಕಾದ್ರೆ ನಿಮ್ಮ ಹಿನ್ನೆಲೆಯನ್ನು ಸ್ವಲ್ಪ ನೋಡಬೇಕಾಗುತ್ತೆ ಇದೇ ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಶುಕ್ರವಾರ ಪ್ರಾರಂಭ ದಿನ ಇಲ್ಲಿ ಬಂದ್ರಲ್ಲ ಅದರ ಆಷಾಢ ಶುಕ್ರವಾರದ್ದು ಉದ್ಘಾಟನೆ ಒಂದು ರೀತಿ ಬಂದ್ರಲ್ಲ ಇಲ್ಲಿ ಪೂಜೆಗೆ ಅಂತ ಬಂದ್ರಲ್ಲ ಶಿಷ್ಟಾಚಾರ ಏನು ಸರ್ ಮಂಗಳಾರತಿ ಕೊಟ್ಟರೆ ಮಂಗಳಾರತಿ ತೊಗೊಳ್ಬೇಕಾದ್ರೂ ಶಿಷ್ಟಾಚಾರ ಸರ್ ನಿಮ್ಮ ನಿಮಗೆ ನಂಬಿಕೆ ಇಲ್ಲ ಅಂದರೆ ಚಾಮುಂಡಿ ಬೆಟ್ಟಕ್ಕೆ ಯಾಕೆ ಬರ್ತೀರಿ ನೀವು ನೀವು ಶಿಷ್ಟಾಚಾರದ ಬಗ್ಗೆ ಮಾತಾಡ್ತೀರಾ ಆ ತನ್ವೀರ್ ಸೇಟ್ ಬಂದ್ರೂ ಕೂಡ ಹಣ ಕುಂಕುಮ ಇಟ್ಕೊಳ್ತಾರೆ ಮಂಗಳಾರತಿ ತೊಗೊಳ್ತಾರೆ ತಾಯಿಗೆ ಪುಷ್ಪಾರ್ಚನೆ ಮಾಡ್ತಾರೆ ನಿಮಗೆ ನಂಬಿಕೆ ಇಲ್ಲ ಅಂತಂದರೆ ಯಾಕೆ ಸರ್ ಬರ್ತೀರಿ ಇಲ್ಲಿ ಕೋಟ್ಯಂತರ ಜನ ಭಕ್ತರು ಬರ್ತಾರೆ ಅವರಿಗೆ ನಂಬಿಕೆ ಇದೆ ಆ ನಂಬಿಕೆ ರೀತಿನಲ್ಲಿ ರೀತಿಯಲ್ಲಿ ಬಂದು ನಾನು ಮಂಗಳಾರತಿ ತೊಗೊಳ್ಳೋಲ್ಲ ಅಂತ ಹೇಳ್ತೀರಿ ನಿಮಗೆ ಶಿಷ್ಟಾಚಾರ ನೀವು ಹೇಳ್ಕೊಡ್ತೀರಾ ಡಿ ಪಿ ಆರ್ ಬಗ್ಗೆ ಮಾತಾಡ್ತೀರಲ್ವಾ ಇದೇ ಮೈ ಮೈಸೂರಿಂದ ಡಿ ಕೋಟೆ ರೋಡ್ ಇದೆಯಲ್ಲ ಇದ್ರದ್ದು ಡಿ ಪಿ ಆರ್ ಎರಡು ಸಾವಿರದ ಹದಿನಾರರಲ್ಲಿ ಆರ್ಡ್ರ್ ಮಾಡಿದ್ದಾರೆ ನೀವು ನಿಮ್ಮ ಸಿದ್ದರಾಮಯ್ಯನವ್ರು ಮಾಡಿ ನೀವೇ ಉದ್ಘಾಟನೆ ಮಾಡಿ ಶಿಷ್ಟಾಚಾರದ ಬಗ್ಗೆ ಮಾತಾಡ್ತೀರಿ ನೀವು ಮತ್ತು ಡಿ ಪಿ ಆರ್ ಬಗ್ಗೆ ಮಾತಾಡ್ತೀರಿ ಇವತ್ತು ಮೇಕೆದಾಟಿದ್ರು ಕೂಡ ಡಿ ಪಿ ಆರ್ ಆಗಿದೆ ಎರಡು ಸಾವಿರದ ಹದಿನೆಂಟರಲ್ಲಿ ಡಿ ಪಿ ಆರ್ ಆಗಿದೆ ಮಾಡಿ ಇವಾಗ ನೀವು ಕೆಲಸನ ಡಿ ಪಿ ಆರ್ ಡಿ ಪಿ ಆರ್ ಮಾಡಿಬಿಟ್ಟಿದ್ದು ನಾವು ಡಿ ಪಿ ಆರ್ ನೀವಲ್ಲ ಸರ್ ಡಿ ಪಿ ಆರ್ ಮಾಡೋಕ್ಕೂ ಒಂದು ಟೆಂಡರ್ ಕರೀತಾರೆ ಅದೆಲ್ಲ ಅದು ಆಟೋಮೆಟಿಕ್ ಪ್ರೋಸೆಸ್ ಅದು ಬೈ ಬೈ ಡಿಫಾಲ್ಟ್ ಆಗುವಂಥದ್ದು ಅದನ್ನ ಇಟ್ಕೊಂಡ್ಬಿಟ್ಟು ನಾವು ಮಾಡೋದು ನಾವು ಮಾಡೋದು ಅಂತಿದ್ರಿ ಇಲ್ಲೇ ಹಳೆ ಉಂಡವಾಡಿ ಯೋಜನೆಗೆ ಡಿ ಪಿ ಆರ್ ಸಿದ್ದರಾಮಯ್ಯ ಕಾಲದಲ್ಲಿ ಆಗಿತ್ತು ದುಡ್ಡು ಕೊಟ್ಟರೆ ನೀವು ಕುಮಾರಣ್ಣ ಬಂದು ಎಚ್ ಡಿ ಅದು ಜಿ ಟಿ ದೇವೇಗೌಡರ ಪ್ರಯತ್ನದಿಂದಾಗಿ ಇವತ್ತು ಹಳೆ ಉಂಡವಾಡಿ ಯೋಜನೆ ಇವತ್ತು ಕಾರ್ಯಗತ ಆಗ್ತಾಯಿದೆ ಡಿ ಪಿ ಆರ್ ಇಟ್ಕೊಂಬಿಟ್ಟು ಡಿ ಪಿ ಆರ್ ನಾವು ಮಾಡಿದ್ದೇ ನಾವು ಮಾಡಿದ್ದು ಯಾರು ಗೊತ್ತಿಲ್ಲದೆ ಅದವ್ರಿಗೆ ಹೇಳಿ ಸರ್ ಯಾರು ಬುದ್ಧಿಗೇಡಿಗಳೇ ಯಾರೂ ಇಲ್ಲ ಇಲ್ಲಿ ಡಿ ಪಿ ಆರನ್ನು ನ್ಯಾಷನಲ್ ಹೈವೇ ಇರ್ಬೋದು ಇರಿಗೇಷನ್ ಡಿಪಾರ್ಟ್ಮೆಂಟರು ಅವ್ರು ಬೈ ಡಿಫಾಲ್ಟ್ ಮಾಡ್ತಾರೆ ಮೇಕೆದಾಟದು ಮಾಡಿದಿರಲ್ಲ ಇವಾಗ ಕಾರ್ಯಗತ ಮಾಡಿ ನೋಡೋಣ ಕೋಟೆ ರೋಡನ್ನು ಮಾಡಿ ನೋಡೋಣ ಅದು ಯಾವುದು ಮಾಡಲ್ಲ ಡಿ ಪಿ ಆರ್ ಅಂತ ಡಿ ಪಿ ಆರು ನಾವು ಮಾಡಿದ್ದು ನಾವು ಮಾಡಿದ್ದು ನಿಮ್ಮ ಕೈಗೆ ಸಿಗಲ್ಲ ಸಿದ್ದರಾಮಯ್ಯವರು ಮೈಸೂರಿಗೆ ಯಾವಾಗ ಬರ್ತಾರೆ ಅವ್ರ ಜೊತೆ ಬರ್ತೀರಿ ಅವ್ರು ಬಂದ್ಕೊಳ್ಳಿ ಅವರಿಂದನೇ ಹೋಗ್ತೀರಿ ಇವತ್ತವರೆಗೂ ಕೆ ಡಿ ಪಿ ಮೀಟಿಂಗ್ ಮಾಡಿದರೆ ಸರ್ ಎರಡು ಕಾಲು ವರ್ಷದಲ್ಲಿ ಕೆ ಡಿ ಪಿ ಮೀಟಿಂಗ್ ಎಷ್ಟು ಮಾಡಿದ್ರಿ ನೀವು ಎಷ್ಟು ನೀವು ಒಂದು ಸ್ಪಾಟ್ ವಿಸಿಟನ್ನು ಮಾಡಿದಿರಿ ಏನು ಕೆಲಸ ಮಾಡಿದಿರಿ ಹೇಳಿ ಮೈಸೂರಿಗೆ ಮೈಸೂರು ರೋಡ್ಗಳೆಲ್ಲ ಕಿತ್ತೋಗಿದ್ದಾವೆ ಒಂದು ರೋಡಿಗೆ ಒಂದು ಹಿಡಿ ಟಾರ್ ಹಾಕಿದ್ದೀರ ನೀವು ಏನು ಸಾಧನ ಸಮಾವೇಶ ಅಂತೆ ಶಿಷ್ಟಾಚಾರ ಅಂತೆ ಇದೊಂಥರ ಬಾಯಲ್ಲಿ ಭಗವದ್ಗೀತೆ ಬಂದಂಗೆ ಆಗ್ತಾಯಿದ್ದೀವಿ ಇವ್ರ ಮಾತುಗಳನ್ನು ಕೇಳ್ತಾಯಿದ್ರೆ ಒಂದು ನಾನು ಅದಕ್ಕಿಂತ ಮೊದಲು ಹೇಳ್ತೀನಿ ಆಮೇಲೆ ಸಿದ್ದರಾಮಯ್ಯ ಸಾಹೇಬ್ರೆ ಶಿಷ್ಟಾಚಾರ ಸಾರ್ವಜನಿಕ ಜೀವನದಲ್ಲಿ ಕೆಲವು ಸೌಜನ್ಯಗಳನ್ನ ನೀವು ನಿಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರು ಫಸ್ಟ್ ಕಲ್ತ್ಕೊಳ್ಬೇಕು ನೀವು ಯಾಕೆಂತಂದರೆ ಇಲ್ಲೇ ರಾಜಶೇಖರ್ ಕೋಟಿಯವರು ಹಿರಿಯ ಪತ್ರಕರ್ತರಿದ್ದರು ಅವರು ತೀರ್ಕೊಂಡಾಗ ಸಕಲ ಸರ್ಕಾರಿ ಗೌರವದೊಂದಿಗೆ ಗಾರ್ಡ್ ಆಫ್ ಆನರ್ ಕೊಟ್ಟು ಅವ್ರನ್ನ ಕ್ರಿಮೇಷನ್ ಆಯಿತು ಇತ್ತೀಚೆಗೆ ಕೋಲಾರದಲ್ಲಿ ದಲಿತ ಸಂಘರ್ಷ ಸಮಿತಿಯ ಒಬ್ಬ ವ್ಯಕ್ತಿ ಅಲ್ಲಿ ತೀರ್ಕೊಂಡಾದ ನಂತರ ಅವರಿಗೂ ಕೂಡ ಹೋರಾಟ ನಮ್ಮ ಹಿನ್ನೆಲೆ ಇದೆ ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೂ ನೀವು ಕೂಡ ಗಾರ್ಡ್ ಆಫ್ ಆನರ್ ಕೊಟ್ಟ್ರಿ ಈ ಭಾಗದಲ್ಲಿ ಪತ್ರಿಕೋದ್ಯಮದಲ್ಲಿ ಒಂದು ಮೇರು ವ್ಯಕ್ತಿತ್ವವಾಗಿದ್ದಂಥ ಕೆ ಬಿ ಗಣಪತಿಯವರು ತೀರ್ಕೊಂಡ್ರು ಅವರಿಗೆ ಒಂದು ಕನಿಷ್ಠ ಸೌಜನ್ಯ ಇಲ್ಲವಲ್ಲ ಸರ್ ಐವತ್ತು ವರ್ಷ ಪತ್ರಿಕೋದ್ಯಮ ಮಾಡಿದ್ದಾರೆ ಇಂಗ್ಲೀಷ್ ಪತ್ರಿಕೋದ್ಯಮದಲ್ಲಿ ಒಳ್ಳೆಯ ಇಟ್ಕೊಂಡಿದ್ದಂಥವರು ಸ್ಟಾರ್ ಆಫ್ ಮೈಸೂರು ಈವ್ನಿಂಗರು ಇಡೀ ದೇ ಒಂದು ಡಿಸ್ಟ್ರಿಕ್ಟ್ ಲೆವೆಲದು ಈವ್ನಿಂಗರ್ ಇಂಗ್ಲೀಷ್ ಈವ್ನಿಂಗರು ಯಾವತ್ತೂ ಕೂಡ ಇಷ್ಟು ದೊಡ್ಡ ಪ್ರಚಾರವನ್ನು ಇಷ್ಟು ದೊಡ್ಡ ಸಂಖ್ಯೆನ ಪ್ರಸಾರ ಸಂಖ್ಯೆಯನ್ನು ಯಾವ ಪತ್ರಿಕೆಯನ್ನು ಇಟ್ಕೊಂಡಿಲ್ಲ ಅಂಥ ಪತ್ರಿಕೆಯನ್ನು ಕಟ್ತವರು ಇವತ್ತು ಮನೆಯಲ್ಲಿ ಜನ ಬೆಳಗ್ಗೆ ಯಾವುದೇ ಸ್ಟೇಟ್ ಲೆವೆಲ್ ಪತ್ರಿಕೆ ಇದ್ರೂ ಕೂಡ ಜೊತೆಗೆ ಮೈಸೂರು ಮಿತ್ರ ಬೇಕು ಈ ರೀತಿ ಒಂದು ಪತ್ರಿಕೆಯನ್ನು ಕಟ್ಟಿದಂತಹ ಐವತ್ತು ವರ್ಷದ ಹಿನ್ನೆಲೆ ಇರುವಂಥ ಕೆ ಬಿ ಗಣಪತಿಯವರಿಗೆ ಒಂದು ಸರ್ಕಾರಿ ಮ ಗೌರವವನ್ನು ಅವರ ಅಂತ್ಯ ಸಂಸ್ಕಾರ ಸಂದರ್ಭದಲ್ಲಿ ಕೊಡಬೇಕು ಅನ್ನೋ ಸೌಜನ್ಯ ನೀವು ತೋರಿಸಲಿಲ್ಲ ನೀವು ಶಿಷ್ಟಾಚಾರನ ಮಾತಾಡಕ್ಕೆ ಹೋಗ್ಬೇಡಿ ಸರ್ ಇನ್ನು ಇನ್ನು ಈ ಪ್ರಿಯಾಂಕಾ ಖರ್ಗೆ ಆ ವೈಯಿಂಗ್ ಭಾಳ ಸರಿ ನಾನು ಹೇಳಿದ್ದೀನಿ ಪ್ರಿಯಾಂಕಾ ಖರ್ಗೆ ಅವರೇ ನಿಮಗೆ ಏನೇ ಮಾತಾಡಲಿ ಸಿಲೆಬಸ್ ಬಿಟ್ಬಿಟ್ಟು ಔಟ್ ಆಫ್ ಸಿಲೆಬಸ್ಸೇ ಹೋಗ್ತಾ ಇರ್ತೀರಿ ನೀವು ನೀವು ಆರ್ ಡಿ ಪಿ ಆರ್ ನೀವೇ ಮಿನಿಸ್ಟ್ರು ಐ ಟಿ ಬಿ ಟಿ ನೀವು ಮಿನಿಸ್ಟ್ ಸರ್ ನಿಮ್ಮ ಖಾತೆ ಬಗ್ಗೆ ಒಂದು ಪ್ರೆಸ್ ಮೀಟ್ ಕರೀರಿ ಅಂತ ನಾನು ಭಾಳ ಸ್ಪಷ್ಟವಾಗಿ ಹೇಳಿದೆ ಆದ್ರೂ ಕೂಡ ಅದೊಂದು ವಿಚಾರ ಬಿಟ್ಟು ಏನೇನೋ ಮಾತಾಡ್ತಾರೆ ಸ್ಮಾರ್ಟ್ ಸಿಟಿ ಇನ್ನೊಂದು ಮಾತಾಡ್ತಿರ್ತಾರೆ ನಾನು ಈ ಇವತ್ತು ವರ್ಧಂತಿ ಇದೆ ಈ ಪ್ರಿಯಾಂಕಾ ಖರ್ಗೆ ಮತ್ತು ವಿಶ್ವವಿಖ್ಯಾತ ಇನ್ನೊಬ್ಬ ಅರ್ಥಶಾಸ್ತ್ರಜ್ಞ ಮೈನಿಂಗ್ ದೊರೆ ಲಾಡುಗೆ ಮುಂದಿನ ವಾರ ಬಡ್ಡಿ ಸಮೇತವಾಗಿ ನೀವೇನೇ ನನ್ನ ಬಗ್ಗೆ ಪ್ರಶ್ನೆ ಕೇಳಿದಿರಿ ಅಷ್ಟಕ್ಕೂ ಸಮೇತವಾಗಿ ವೈಯಕ್ತಿಕ ಅಟ್ಯಾಕಿಂದ ಹಿಡಿದು ಪ್ರತಿಯೊಂದಕ್ಕೂ ಉತ್ರನ ಬಡ್ಡಿ ಸಮೇತ ಚುಕ್ತ ಮಾಡ್ತೀನಿ ಮುಂದಿನ ವಾರ ಚುಕ್ತ ಮಾಡ್ತೀನಿ ಇವತ್ತು ತಾಯಿ ಚಾಮುಂಡಿ ಹಬ್ಬ ಇದೆ ಇವತ್ತು ಬೇರೆ ರಾಜಕೀಯನ ಮಾತಾಡ್ತಿರಲಿಲ್ಲ ಆದರೆ ಸಾಧನಾ ಸಮಾವೇಶ ಎರಡು ದಿನಕ್ಕೆ ಇರೋದರಿಂದ ಆ ವಿಚಾರವನ್ನು ಮಾತಾಡಿದ್ದೀನಿ ಮುಂದಿನ ವಾರ ಮತ್ತೆ ಸಿಗೋಣ ಈ ಪ್ರಿಯಾಂಕಾ ಖರ್ಗೆಯನ್ನು ಈ ಸಂತೋಷ್ ಲಾಡ್ನ ಇವರೆಂಥವ್ರು ಅನ್ನೋದ್ರ ಬಗ್ಗೆಯೂ ನಾನು ಎಕ್ಸ್ಪೋಸ್ ಮಾಡ್ತೀನಿ